ನ್ಯೂಸ್ ಫೈವ್ಗೆ ಸ್ವಾಗತ. ನಾಗಮಂಗಲ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ರಕ್ಷಾಬಂಧನ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ರಕ್ಷಾಬಂಧನದ ಸಮಾರಂಭವನ್ನು ಮೈಸೂರಿನ ರಾಜಯೋಗಿನಿ ಬ್ರಹ್ಮಕುಮಾರಿ ಶಿವಲೀಲಾ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ರಾಜಯೋಗಿನಿ ಬ್ರಹ್ಮಕುಮಾರಿ ಶಿವಲೀಲಾ ಅವರು ಮಾತನಾಡಿ, ಮನುಷ್ಯನ ಮನಸ್ಸು ಹೇಗೆ ಇರಬೇಕು ಅಂದರೆ ಮನಸ್ಸು ಸಂಪನ್ಮೂಲ ವ್ಯಕ್ತಿಯಾಗಿ ಈ ಸಮಾಜಕ್ಕೆ ಮಾದರಿಯಾಗಿ ಅನೇಕರಿಗೆ ಕಷ್ಟದ ಸಮಯದಲ್ಲಿ ಸುಖವನ್ನು ನೀಡುವಂತಹ ಸನ್ಮಾರ್ಗ ನೀಡಿ ಒಳ್ಳೆಯ ಜೀವನ ಮಾಡುವಂತ ಒಂದು ಶ್ರೇಷ್ಠವಾದ ಬದುಕನ್ನು ಕಟ್ಟಿಕೊಳ್ಳುವಂತಹ ಜೀವನ ಮಾಡಬೇಕು ಅಂತ ಶಿವಲೀಲಾ ಭಕ್ತರಿಗೆ ಸಂದೇಶವನ್ನ ನೀಡಿದರು. ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಎಚ್ ಡಿ ಕೃಷ್ಣೇಗೌಡ ಸಮಾರಂಭದ ಅಧ್ಯಕ್ಷತೆ ವಹಿಸಿದರು. ನಾಗಮಂಗಲ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬ್ರಹ್ಮಕುಮಾರಿ ಶೈಲಕ್ಕ, ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕ ಎಆರ್ ಕುಮಾರಸ್ವಾಮಿ, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಟಿಕೆ ರಾಮೇಗೌಡ, ಸಿ ಕುಮಾರ್, ಚನ್ನರಾಯಪಟ್ಟಣ ರಾಮಚಂದ್ರ, ದೀಪು ಹಾಗೂ ಇತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಪ್ರಯುಕ್ತ ಪೋಷಕರು ತಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆ ವೇಷಭೂಷಣವನ್ನು ಹಾಕಿದ್ರು. ರಾಧೆ ಹಾಗೂ ಕೃಷ್ಣ ವೇಷಭೂಷಣದಲ್ಲಿ ಇರ್ತಕ್ಕಂಥ ಮಕ್ಕಳ ಪ್ರದಕ್ಷಿಣೆ ಕೂಡ ನಡೀತು. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಹೇಳುವಂಥದ್ದು ಸತ್ಯದ ನೌಕೆ ಎಷ್ಟಾದ್ರೂ ಅಲ್ಗಾಡಬಹುದು, ಎಷ್ಟಾದ್ರೂ ಹರಿದಾಡಬಹುದು, ಆದ್ರೆ ಮುಳುಗೋದಕ್ಕೆ ಸಾಧ್ಯವೇ ಇಲ್ಲ. ಸತ್ಯ ಅನ್ನೋದು ಚಿನ್ನ ಇದ್ದ ಹಾಗೆ, ಹೊಳಪು ಕಡಿಮೆ, ಬಟ್ ಹೊಳಪು ಸದಾ ಇರುತ್ತೆ. ಸುಳ್ಳು ಅನ್ನುವಂಥದ್ದು ನಕಲಿ ಗೋಲ್ಡ್, ತುಂಬಾ ಚೆನ್ನಾಗಿ ಹೊಳೆಯುತ್ತೆ, ಆದ್ರೆ ಸ್ವಲ್ಪ ಸಮಯಕ್ಕಷ್ಟೇ ಹೊಳೆಯೋದು, ಸದಾ ಕಾಲಕ್ಕೆ ಅದು ಹೊಳೆಯೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈಶ್ವರ ವಿಶ್ವವಿದ್ಯಾಲಯ ಹೇಳುವಂಥದ್ದು ನಮ್ಮ ಮನಸ್ಸನ್ನ, ನಮ್ಮ ಜೀವನವನ್ನೇ ನಾವು ಹೇಗ್ ಮಾಡ್ಕೊಳ್ಬೇಕು, ಆ ರೀತಿ ವೇದಾಧೀರ ಅಂತ ಹೇಳ್ತೀವಿ. ಕಲೆರಹಿತ ವಜ್ರದ ರೀತಿ ಒಂದು ಹಸ್ತಿಯಾಗಿ, ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ, ಈ ಸಮಾಜಕ್ಕೆ ಮಾದರಿಯಾಗಿ, ಅನೇಕರಿಗೆ ಸುಖವನ್ನ ಕೊಡುವಂತಹ, ಸನ್ಮಾರ್ಗವನ್ನ ತೋರುವಂತಹ, ಒಂದು ಒಳ್ಳೆಯ ಜೀವನವನ್ನ ಮಾಡುವಂತಹ ಒಂದು ಶ್ರೇಷ್ಠವಾಗಿರುವಂತಹ ಬದುಕನ್ನ ನಾವೆಲ್ಲರೂ ಕೂಡ ತುಂಬಾ ಶಿಸ್ತಿನಿಂದ.